ವೀಕ್ಷಕರೇ ನಮಸ್ಕಾರ, InsightRush Newsಗೆ ಸ್ವಾಗತ. ವೀಕ್ಷಕರೇ, ದಿನ ಬೆಳಿಗ್ಗೆ ಎದ್ರೆ ಭಾರತೀಯರು ಉಪಯೋಗಿಸುವಂಥ ಹಾಲು ಮಾಂಸಾಹಾರನ? ಅಬ್ಬಬ್ಬಾ, ಇದನ್ನ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಇದು ಸತ್ಯಕ್ಕೆ ಹತ್ತಿರವಾಗಿರೋ ಸಂಗತಿ ಅಂದ್ರೆ ಎದೆ ಝಲ್ ಅನ್ನುತ್ತೆ. ನಮ್ಮ ದೇಶದಲ್ಲಿ ಹಾಲು ಒಂದು ಶುದ್ಧತೆಯ ಸಂಕೇತ. ಅದನ್ನ ಸಸ್ಯಾಹಾರಿ ಆಹಾರದ ಭಾಗವಾಗಿ ಪರಿಗಣಿಸ್ತೀವಿ. ನಮ್ಮ ಸಂಸ್ಕೃತಿಯಲ್ಲಿ ಧಾರ್ಮಿಕವಾಗಿ ಕೂಡ ಹಾಲಿಗೆ ಮಹತ್ವವನ್ನು ಕೊಡಲಾಗಿದೆ. ಆದರೆ ಅಮೆರಿಕದ ದೃಷ್ಟಿಕೋನವೇ ತೀರಾ ವಿಭಿನ್ನ. ಹೌದು, ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ಅಮೆರಿಕದ ಹಾಲು ಭಾರತೀಯರಿಗೆ ಬೇಡವೇ ಬೇಡ ಅನ್ನೋ ವಾದ ಎತ್ಕೊಂಡಿದೆ. ಸದ್ಯ ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದ ಶುರುವಿನ ಹಂತದಲ್ಲಿದೆ. ಇದೊಂದು ಕಡೆ ಆದರೆ ಭಾರತಕ್ಕೆ ಆಮದು ಆಗಬೇಕಾಗಿರುವಂಥ ಡೈರಿ ಉತ್ಪನ್ನಗಳ ವಿಳಂಬ ಅನ್ನೋದು ಇನ್ನೊಂದು ಕಡೆ. ಈ ವಿಳಂಬ ಯಾಕಾಗ್ತಿದೆ ಅನ್ನೋದರ ಹಿಂದೆ ಒಂದು ದೊಡ್ಡ ವಿವಾದ ಮೆತ್ಕೊಂಡಿದೆ. ಈ ಪ್ರಶ್ನೆಗೆ ಉತ್ತರವೇ ಹಾಲು ಮಾಂಸಾಹಾರ ಅನ್ನೋದು. ಅಂದರೆ ಅಮೇರಿಕಾದಲ್ಲಿ ಹಸುಗಳಿಗೆ ನೀಡುವಂಥ ಆಹಾರ ಇದೆಯಲ್ಲ, ಅದು ಶಾಕಾಹಾರ ಅಲ್ಲ. ಮಾಂಸದಂತಹ ಮಿಶ್ರಣಗಳಿಂದ ಕೂಡಿದ ಆಹಾರವನ್ನು ಅಲ್ಲಿನ ಹಸುಗಳಿಗೆ ನೀಡಲಾಗ್ತಿದೆ ಅಂತೆ. ಅಂದರೆ ಮೀನಿನ ಮಿಶ್ರಣ, ಕೋಳಿ ಹಾಗೆ ಹಂದಿ ಕೊಬ್ಬಿನಂತಹ ಅಂಶಗಳು ಆಹಾರದಲ್ಲಿ ಮಿಶ್ರಣವಾಗಿವೆ. ಹೀಗಿರುವಾಗ ಹಾಲನ್ನು ಹೇಗೆ ಸಸ್ಯಾಹಾರಿ ಅಂತ ನಾವು ಪರಿಗಣಿಸೋದು? ಪ್ರಸ್ತುತ ಭಾರತದಲ್ಲಿ 1.4 ಶತಕೋಟಿಗೂ ಹೆಚ್ಚು ಜನ ಹಾಲು ಉತ್ಪಾದನೆ ಹಾಗೆ ಮಾರಾಟದಿಂದ ತಮ್ಮ ಬದುಕನ್ನು ನಡೆಸ್ತಿದ್ದಾರೆ. 80 ಮಿಲಿಯನ್ ಉದ್ಯೋಗಗಳನ್ನು ನೀಡ್ತಾ ಇರೋ ಈ ಕ್ಷೇತ್ರದಲ್ಲಿ ಪ್ರಾಣಿಗಳ ಅವಶೇಷಗಳಿಂದ ಆಹಾರ ಪಡೆದ ಹಸುಗಳಿಂದ ಬಂದ ಹಾಲು ಅನಿಷ್ಟ ಅನ್ನೋ ಥರ ಪರಿಗಣಿಸಲಾಗ್ತಿದೆ. ಡೈರಿ ಉದ್ಯಮದ ನಿಲುವಿನ ಪ್ರಕಾರ ಹೀಗೆ ತಯಾರಾಗೋ ಹಾಲು ಅಪವಿತ್ರ ಅನ್ನೋ ಭಾವನೆ ಮಾತ್ರ ಅಲ್ಲ, ಅದು ಮಾರುಕಟ್ಟೆಯಲ್ಲಿ ಮಾರಾಟ ಆಗಲಾರದ ಒಂದು ಕೆಂಪು ರೇಖೆ ಅಂತ ಕಾಣಲಾಗ್ತಾ ಇದೆ. ಜಾಗತಿಕ ಟ್ರೇಡ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಅಜಯ್ ಶ್ರೀವಾಸ್ತವ ಅವರ ಪ್ರಕಾರ ಇದು ಕೇವಲ ಆರ್ಥಿಕತೆಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಭಾರತದಲ್ಲಿ ಹಾಲಿಗೆ ಇರೋ ಸಾಂಸ್ಕೃತಿಕ ಶ್ರದ್ಧೆಯ ಪ್ರತಿಬಿಂಬ ಆಗಿದೆ. ಭಾರತ ಡೈರಿ ಉತ್ಪನ್ನಗಳ ಆಮದು ಕುರಿತು ಕಟ್ಟುನಿಟ್ಟಾದ ಪ್ರಮಾಣೀಕರಣದ ನೀತಿಗಳನ್ನು ಜಾರಿಗೆ ತಂದಿದೆ. ಈ ಮಾರ್ಗಸೂಚಿಗಳನ್ನು ಅಮೆರಿಕ ಅನಗತ್ಯ ವ್ಯಾಪಾರದ ತಡೆಗೋಡೆ ಅಂತ ಹೆಸರು ಕೊಟ್ಟಿದೆ. ನವೆಂಬರ್ 2024ರಿಂದ ಜಾರಿಗೆ ತಂದಿರೋ ಭಾರತ ಸರ್ಕಾರದ ನವೀಕರಿಸಿದ ಡೈರಿ ಪ್ರಮಾಣೀಕರಣ ಅಮೆರಿಕದ ಈ ಆತಂಕನ ಇನ್ನೂ ಜಾಸ್ತಿ ಮಾಡಿದೆ. ಸಿಬಿಐ ಮೂಲಗಳ ಪ್ರಕಾರ ಅಮೆರಿಕದ ಡೈರಿ ಉತ್ಪನ್ನಗಳ ಆಮದನ್ನು ಅನುಮತಿಸಿದ್ರೆ ಭಾರತ ವರ್ಷಕ್ಕೆ 1.03 ಲಕ್ಷ ಕೋಟಿಯಷ್ಟು ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಇದು ಕೇವಲ ಇಂಪೋರ್ಟ್ ಕಂಪನಿಗಳ ಲಾಭ ಅಲ್ಲ, ಭಾರತದಲ್ಲಿ ಹಾಲು ಉತ್ಪಾದಕರ ಜೀವನ ಮಟ್ಟವನ್ನು ತೀವ್ರವಾಗಿ ದುರ್ಬಲಗೊಳಿಸುವ ಒಂದು ಕಾನ್ಸೆಪ್ಟ್ ಇದೆ ಇದು.
ಇನ್ನೊಂದು ಕಡೆ ಅಮೆರಿಕದ ಡೈರಿ ಉದ್ಯಮ ಅನ್ನೋದು ತನ್ನ ಚರಿತ್ರೆಯಲ್ಲೇ ಅತ್ಯಂತ ಸಮೃದ್ಧ ಯುಗವನ್ನು ಅನುಭವಿಸ್ತಾ ಇದೆ. ಇತ್ತೀಚಿನ ವರದಿಗಳ ಪ್ರಕಾರ ಅವರ ಈ ಡೈರಿ ಉದ್ಯಮ 2024ರ ಒಳಗೆ 8 ಶತಕೋಟಿ ಡಾಲರ್ಗೂ ಮೀರಿದ ಸಂಸ್ಕರಣಾ ಘಟಕಗಳಲ್ಲಿ ಇನ್ವೆಸ್ಟ್ಮೆಂಟ್ಗಳು ನಡೀತಾ ಇದ್ದಾವೆ. 2022, 2023ರಲ್ಲಿ ಭಾರತ 230.58 ಮಿಲಿಯನ್ ಟನ್ ಹಾಲನ್ನು ಉತ್ಪಾದಿಸಿ ಜಾಗತಿಕ ಮಟ್ಟದಲ್ಲಿ ಅಗ್ರಸ್ಥಾನದಲ್ಲಿ ಇದೆ. ಇದೊಂದು ಕೇವಲ ಪ್ರಮಾಣ ಅಲ್ಲ, ಗುಣಮಟ್ಟ, ಮೌಲ್ಯಾಧಾರಿತ ಉತ್ಪನ್ನಗಳ ಪ್ರಭಾವ ಹಾಗೆ ಗ್ರಾಮೀಣ ಆರ್ಥಿಕತೆಯ ನೆರಳಾಗಿ ಪರಿಣಮಿಸಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ಒತ್ತಡದ ನಡುವೆ ಕೂಡ ಭಾರತ ತನ್ನ ನಿಲುವನ್ನು ಬದಲಾಯಿಸುವ ಸಾಧ್ಯತೆ ಕಡಿಮೆನೇ ಇದೆ. ಭಾರತ ಮತ್ತೆ ಅಮೆರಿಕ ನಡುವೆ ನಡೀತಾ ಇರೋ ಡೈರಿ ಸಂಬಂಧಿತ ಚರ್ಚೆಗಳು ಕೇವಲ ವ್ಯಾಪಾರದ ಬಗ್ಗೆ ಅಲ್ಲ, ಸಂಸ್ಕೃತಿ, ನೈತಿಕತೆ ಹಾಗೆ ಉದ್ಯೋಗದ ರಕ್ಷಣೆಯ ಕುರಿತು ನಡೀತಾ ಇರೋ ತಾಳ್ಮೆಯ ಸಮರ ಇದು. ಈ ಮಾತುಕತೆಗಳಲ್ಲಿ ಉಂಟಾಗೋ ಯಾವುದೇ ನಿರ್ಧಾರ ಕೂಡ ಉಭಯ ರಾಷ್ಟ್ರಗಳ ಡೈರಿ ಕೈಗಾರಿಕೆಗಳ ಮೇಲೆ ಮಾತ್ರ ಅಲ್ಲ, ಜನಸಾಮಾನ್ಯರ ಆಹಾರ ಸಂಸ್ಕೃತಿಯ ಮೇಲೆ ಕೂಡ ಸದುಪಯೋಗ ಹಾಗೆ ನಷ್ಟಗಳನ್ನ ಉಂಟು ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸುದ್ದಿ ಜೊತೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ InsightRush News.